ಹಾಯ್, ನಮಸ್ತೆ. Welcome to Gospel Keyboard Music channel. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕೀಬೋರ್ಡ್ ಲರ್ನಿಂಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇದ್ದೀನಿ. ಇವತ್ತು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಚಾನಲ್ನಲ್ಲಿ ಮೆಂಬರ್ಶಿಪ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಅಫಿಷಿಯಲಿ. ಸೊ ಇವತ್ತು ನಾವು ಈ ವಿಡಿಯೋದಲ್ಲಿ ಎಲ್ಲ ಮೆಂಬರ್ಶಿಪ್ ಪ್ಲ್ಯಾನ್ಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಮೂರು ಮೆಂಬರ್ಶಿಪ್ ಪ್ಲ್ಯಾನ್ ಒಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮೂರನೇ ಮೆಂಬರ್ಶಿಪ್ ಪ್ಲ್ಯಾನು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಈ ವಿಡಿಯೋನ ಪ್ರಾರಂಭದಿಂದ ಅಂತ್ಯದವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸಾಮಾನ್ಯವಾಗಿ ಯಾರೆಲ್ಲ ಕೀಬೋರ್ಡ್ ಕಲಿಬೇಕು ಅಂತ ಅಂದ್ಕೊಳ್ತಾರೋ, ಸಭೆಗಳಲ್ಲಿ ಸ್ಟೇಜಲ್ಲಿ ಕಲಿ ಪ್ಲೇ ಮಾಡಬೇಕು ಅಂತ ಅಂದ್ಕೊಳ್ತಾರೋ, ಪ್ರೊಫೆಷನಲ್ ಆಗಿ ಕಲಿಬೇಕು ಅಂತ ಯಾರೆಲ್ಲ ಅಂತ ಅಂದ್ಕೊಳ್ತಾರೋ ಅವರೆಲ್ಲರಿಗೂ ಕೂಡ ಮನಸ್ಸಲ್ಲಿ ಕೇವಲ ಇರೋದು ಈ ಈ ಒಂದು ಪ್ರಶ್ನೆಗಳು ಬರ್ತದೆ. ಅದೇನಂತಂದರೆ, ಎಲ್ಲಿಂದ ನಾನು ಪ್ರಾರಂಭ ಮಾಡಬೇಕು, ಎಷ್ಟು ಲೆಸನ್ಸ್ಗಳನ್ನ ಕಲಿಬೇಕು, ಎಲ್ಲಿವರೆಗೂ ಕಲಿಬೇಕು, ಎಷ್ಟು ದಿನಗಳು ಕಲಿಬೇಕು ಅನ್ನೋದು ಸಾಮಾನ್ಯವಾಗಿ ಅವ್ರ ಮನಸ್ಸಲ್ಲಿ ಬರೋ ಒಂದು ಡೌಟ್. ಸೊ ಈ ಎಲ್ಲ ಡೌಟ್ಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಆದ್ದರಿಂದ ಆ ಮೆಂಬರ್ಶಿಪ್ ಪ್ಲ್ಯಾನ್ಸ್ ಯಾವುವು, ಆ ಮೆಂಬರ್ಶಿಪ್ ಪ್ಲ್ಯಾನ್ಸ್ ಪ್ರೈಸ್ಗಳು ಎಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ಮೂರು ಮೆಂಬರ್ಶಿಪ್ ಪ್ಲ್ಯಾನ್ಸು, ಮೂರನೇದು ಇಂಪಾರ್ಟೆಂಟು. ಸೊ ಆದ್ದರಿಂದ ಈ ವಿಡಿಯೋನ ನಾವು ಪ್ರಾರಂಭ ಮಾಡೋಣ, ಮತ್ತೆ ತಡ. ಸೊ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಗಾಸ್ಪಲ್ ಕೀಬೋರ್ಡ್ ಟ್ಯೂಟೋರಿಯಲ್ಸ್ಗೆ ಸ್ವಾಗತ. ಸೊ ಇನ್ಮೇಲಿಂದ ನನ್ನ ಚಾನಲ್ನಲ್ಲಿ limited contents, free contents available ಇರುತ್ತೆ. ಮಿಕ್ಕಿದೆಲ್ಲ ಮೆಂಬರ್ಶಿಪ್ ಪ್ಲ್ಯಾನ್ಸ್ಗಳಿಗೆ ಹೋಗ್ತಾ ಇದ್ದಾವೆ. ಸೊ ಆದ್ದರಿಂದ ಈ ಮೂರು ಲೆವೆಲ್ ಮೆಂಬರ್ಶಿಪ್ಗಳನ್ನ ನಾನು ತಂದಿದ್ದೀನಿ. ಮೊದಲನೇದು ಬಿಗಿನರ್ ಲೆವೆಲ್ ಲೆಸನ್ಸ್. ಈ ಮೆಂಬರ್ಶಿಪ್ನ ಪ್ರೈಸ್ ಬಂದು three ninety nine rupees only. So ಈ ಬಿಗಿನರ್ಸ್ ಲೆವೆಲ್ ಮೆಂಬರ್ಶಿಪ್ ಪ್ಲ್ಯಾನಲ್ಲಿ ನಿಮಗೆ ಎಲ್ಲ ಬಿಗಿನರ್ಸ್ಗಳಿಗೆ, ಕಂಪ್ಲೀಟ್ ಹೊಸಬರಿಗೆ, ನನಗೆ ಕೀಬೋರ್ಡ್ ಅಂದರೆ ಏನು ಗೊತ್ತಿಲ್ಲ, ನನಗೆ ಝೀರೋ ನಾಲೆಡ್ಜ್ ಅನ್ನೋರಿಗೆ ಈ ಒಂದು ಬಿಗಿನರ್ಸ್ ಲೆವೆಲು ಯೂಸ್ ಆಗುತ್ತೆ. ಈ ಬಿಗಿನರ್ಸ್ ಲೆವೆಲಲ್ಲಿ ನಿಮಗೆ ಏನೇನು ಸಿಗುತ್ತೆ, ಏನೇನು ಬೆನಿಫಿಟ್ ಸಿಗುತ್ತೆ ಅನ್ನೋದು ನಾವು ಡಿಸ್ಕಸ್ ಮಾಡೋಣ. ಮೊದಲನೇದು ಕಂಪ್ಲೀಟ್ ಮ್ಯೂಸಿಕ್ ಥಿಯರಿ ಈ ಮ್ಯೂ ಈ ಬಿಗಿನರ್ ಲೆವೆಲಲ್ಲಿ ಸಿಗುತ್ತೆ. ಕಂಪ್ಲೀಟ್ ಮ್ಯೂಸಿಕ್ ಥಿಯರಿ ಅಂದರೆ ಏನು ನೋಡಿ. ಫಾರ್ ಎಕ್ಸಾಂಪಲು ನನ್ನ ಲೆಸನ್ ನಂಬರ್ ಒಂದರಲ್ಲಿ ತುಂಬ ಪಾಪ್ಯುಲರ್ ವಿಡಿಯೋ ಇದು. ಸ್ಕೇಲ್ಸ್ ಹೆಂಗೆ, C D E F G A B C ಅಂದರೆ ನೋಡಿ ಇದು. ಸೊ ಸಾರಿ ಗಾಮ ಪ C D E F G A. So ಈ ಸ್ಕೇಲ್ಸ್ನ ನಾನು ನಿಮ್ಗೆ ಹೇಳಿದ್ದೆ. ಆದರೆ ಈ ಆರ್ಡರಲ್ಲೇ ಯಾಕೆ ನೋಟ್ಸ್ಗಳು ಬರುತ್ತೆ ಅನ್ನೋದು ಯಾವ ಥರ ನೀವು ಪ್ರಶ್ನೆ ಮಾಡಿದ್ದೀರಾ ನೋಡಿ. ಅದು ಯಾಕೆ ಆ ಥರ ಬರುತ್ತೆ, ಅದ್ರ ಅದರ ಹಿಂದೆಗಡೆ ಏನಿದೆ ಸೊ ಅನ್ನೋ ತುಂಬ ಆಸಕ್ತಿಕರ ವಿಚಾರಗಳು ಈ ಥಿಯರಿನಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕೊಂದು ಫಾರ್ಮುಲೇಷನ್ ಇದೆ, ಅದಕ್ಕೊಂದು ಫಾರ್ಮೇಷನ್ ಇದೆ, ಅದಕ್ಕೊಂದು ಸಿಂಪಲ್ ಮ್ಯಾಥಮೆಟಿಕ್ಸ್ ಟೆಕ್ನಿಕ್ ಇದೆ, ಅದು ನಿಮ್ಗೆ ಗೊತ್ತಾ? ಸೊ ಆದ್ದರಿಂದ ಈ ಬಿಗಿನರ್ ಲೆವೆಲಲ್ಲಿ ನಿಮಗೆ ಆ ಟೆಕ್ನಿಕ್ಸ್ ಸಿಗುತ್ತೆ, ಕಂಪ್ಲೀಟು ವಿತ್ ನೋಟ್ಸು ನಿಮಗೆ ಸಿಗುತ್ತೆ. ಅದು ಕಂಪ್ಲೀಟ್ ಮ್ಯೂಸಿಕ್ ಥಿಯರಿ. ಎರಡನೇದು ಸ್ಕೇಲ್ಸು ಮತ್ತು ಸ್ಕೇಲ್ಸ್ನ ಇನ್ಫಾರ್ಮೇಷನ್ಗಳು. ನೋಡಿ, ಎಷ್ಟು ಟೈಪ್ ಆಫ್ ಸ್ಕೇಲ್ಸ್ ಇದ್ದಾವೆ: major, minor, sharp major, sharp minor, melodic minor, harmonic minor, major, ಇಷ್ಟೆಲ್ಲ ಇದ್ದಾವೆ. ಈ ಚಾನಲ್ನಲ್ಲಿ ಫ್ರೀಯಾಗಿ ನಿಮಗೆ ಮೇಜರ್ ಸ್ಕೇಲ್ ಸಿಗುತ್ತೆ, ಮತ್ತು ಮೈನರ್ ಸ್ಕೇಲ್ ಸಿಗುತ್ತೆ. ಅದಾದ ನಂತರ sharp major scale, sharp minor scale ಮತ್ತು ಅದರ ಫಾರ್ಮೇಷನ್ಸ್ ಹೆಂಗೆ, ಅದರ ಫಾರ್ಮುಲಾಸ್ ಹೆಂಗೆ ಅನ್ನೋದು ಕೂಡ ಈ ಮೆಂಬರ್ಶಿಪ್ಪಲ್ಲಿ ನಿಮಗೆ ಸಿಗುತ್ತೆ. ಇದರ ಥಿಯರಿ ಪ್ಲಸ್ ನೋಟ್ಸ್ ನಿಮಗೆ ಸಿಗುತ್ತೆ. ನೆಕ್ಸ್ಟು ಈ ಸ್ಕೇಲ್ಸ್ನ ಯಾವ ಥರ ಅರೇಂಜ್ ಮಾಡಿ ಯಾವ ಥರ ಪ್ಲೇ ಮಾಡಬೇಕು, ಈ ಸ್ಕೇಲ್ಸ್ಗಳನ್ನ ನಾವು ಯಾವ ಥರ ಗುರ್ತಿಟ್ಕೋಬೇಕು. ನೋಡಿ, ಸ್ಕೇಲ್ಸ್ನ ಯಾರು ಗುರ್ತಿಟ್ಕೊಳ್ತಾರೋ ಅವ್ರು ಮಾತ್ರ ಮೆಲೋಡೀಸ್ನ ಅಂದರೆ ಸಾಂಗ್ಸನ್ನು ಪ್ಲೇ ಮಾಡೋದಕ್ಕೆ ಸಾಧ್ಯ. ನೋಡಿ, ಫಾರ್ ಎಕ್ಸಾಂಪಲ್ ಹ್ಯಾಪಿ ಬರ್ಡೇ ಇದೆಯಲ್ಲ, ನೋಡಿ, ಈಗ ನಾನು ಈಗ ಪ್ಲೇ ಮಾಡಿರೋದು ಹ್ಯಾಪಿ ಬರ್ಡೇ ಸಾಂಗ್. ಸೊ ಈ ಹ್ಯಾಪಿ ಬರ್ಡೇ ಸಾಂಗ್ ಯಾವ ಥರ ನಾವು ಅರೇಂಜ್ ಮಾಡಿದ್ವಿ, ಯಾಕೆ ಇದೇ ನೋಟ್ಸ್ ಬರುತ್ತೆ ಅನ್ನೋದು ಕೂಡ ಈ ಟೆಕ್ನಿಕ್ಸ್ಗಳು ನಿಮಗೆ ಈ ಲೆಸನಲ್ಲಿ ನಿಮಗೆ ಅಂದರೆ ಈ ಲೆವೆಲಲ್ಲಿ ನಿಮಗೆ ಲೆಸನ್ಸ್ ಬಿಗಿನರ್ ಲೆವೆಲ್ ಲೆಸನಲ್ಲಿ ಸಿಗುತ್ತೆ. ಮತ್ತು ನೆಕ್ಸ್ಟ್ ಏನು ಸಿಗುತ್ತೆ? Songs, simple songs. ಇವಾಗ ನಾವು ಕೀಬೋರ್ಡ್ನ ಮೆಲೋಡೀಸ್ ಕಲ್ತ್ವಿ, ಥಿಯರಿ ಕಲ್ತ್ವಿ. ಥಿಯರಿ ಕಲ್ತಾದ್ಮೇಲೆ ಯಾವ ಥರ ಪ್ಲೇ ಮಾಡಬೇಕು, ಸಾಂಗ್ಸ್ ಯಾವ ಥರ ಪ್ಲೇ ಮಾಡೋದು ಅನ್ನೋದು ಈ ಲೆವೆಲಲ್ಲಿ ನೀವು ತಿಳ್ಕೊಳ್ತೀರಾ. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಟ್ವಿಂಕಲ್ ಟ್ವಿಂಕಲ್, ಹ್ಯಾಪಿ ಬರ್ಡೇ ಎರಡು ಸಾಂಗ್ಸ್ ನಾನು ಕೆಲವು ಗಾಸ್ಪಲ್ ಸಾಂಗ್ಸ್ ಇಟ್ಟಿದ್ದೀನಿ. ಇನ್ನೂ ತುಂಬ ನೋಡಿ, ಲಂಡನ್ ಬ್ರಿಡ್ಜ್ ಫಾಲಿಂಗ್ ಡೌನ್, ಇದು ಎಲ್ಲರಿಗೂ ಗೊತ್ತಿರುತ್ತಲ್ವ, ಪಾಪ್ಯುಲರ್. ಈ ಲಂಡನ್ ಬ್ರಿಡ್ಜ್ ಸಾಂಗಲ್ಲಿ ಯಾವ ಥರ ನೋಟ್ಸ್ ಬರುತ್ತೆ, ಹೆಂಗೆ ಪ್ಲೇ ಮಾಡಬೇಕು, ಯಾವ ಬೀಟ್ಸ್ ಯೂಸ್ ಮಾಡ್ಕೋಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲಿ, I mean ಈ ಲೆವೆಲಲ್ಲಿ ಬಿಗಿನರ್ ಲೆವೆಲ್ ಲೆಸನ್ಸಲ್ಲಿ ನಿಮ್ಗೆ ಸಿಗುತ್ತೆ. ಹಿಮ್ಸ್, ಪ್ರೇಯರ್ ಸಾಂಗ್ಸ್ ಸಿಗುತ್ತೆ. ಮತ್ತು ಅನ್ಲಿಮಿಟೆಡ್ ಕಾಂಟೆಂಪ್ರರಿ ಗಾಸ್ಪಲ್ ಸಾಂಗ್ಸ್, ಅಂದರೆ ಇವಾಗ ಹೊಸ್ದಾಗಿ ಈ ವರ್ಷ ಯಾವುದಾದ್ರೂ ಒಂದೇ ಪಾಪ್ಯುಲರ್ ಸಾಂಗ್ಸ್ ರಿಲೀಸ್ ಆಗಿದೆ ಅಂದ್ಕೊಳ್ಳಿ, ಆ ಸಾಂಗು ಅದರ ನೋಟ್ಸನ್ನು ನಾನು one hand lessons, one hand melody ನೋಟ್ಸನ್ನು ನಾನು ನಿಮಗೆ ಕೊಡ್ತೀನಿ. ಸೊ ಅದರಲ್ಲಿ ನೋಟ್ಸ್ ಇರುತ್ತೆ, ಯಾವ ಥರ ಪ್ಲೇ ಮಾಡೋದು ಅನ್ನೋದು ಲೆಸನ್ಸ್ ಬರುತ್ತೆ. ಅನ್ಲಿಮಿಟೆಡ್ ಗಾಸ್ಪಲ್ ಸಾಂಗ್ಸು ಬ್ಯಾಕ್ಗ್ರೌಂಡ್ ಬೀಟ್ಸಲ್ಲಿ ಎಷ್ಟೆಷ್ಟು ಸಾಂಗ್ಸ್ ರಿಲೀಸ್ ಆಗಿರುತ್ತೋ, ಹೊಸ ಹೊಸ ಸಾಂಗ್ಸ್ ರಿಲೀಸ್ ಆಗಿರೋ ಎಲ್ಲ ಸಾಂಗ್ಸ್ಗಳು ನಾನು ಮೆಲೋಡೀಸು ವಿತ್ ನೋಟ್ಸು ನಿಮಗೆ ಈ ಈ ಒಂದು ಬಿಗಿನರ್ ಲೆವೆಲ್ ಲೆಸನ್ಸಲ್ಲಿ ನಾನು ಮೆಂಬರ್ಶಿಪ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇವೆಲ್ಲ ಕೂಡ ನಿಮಗೆ, ಇವೆಲ್ಲ ಪ್ಯಾಕೇಜ್ ನಿಮಗೆ ಕೇವಲ ತ್ರೀ ಹಂಡ್ರೆಡ್ ನೈಂಟಿ ನೈನ್ ರುಪೀಸಿಗೆ ಮಾತ್ರ ಸಿಗುತ್ತೆ. ನೋಡಿ, ಆದ್ದರಿಂದ ಯಾರೆಲ್ಲ ನೀವು ಬಿಗಿನರ್ಸ್ ಲೆವೆಲ್ಗೆ ನಾನು ಇನ್ನೂ ತುಂಬ ಕಲಿಬೇಕು ನೋಡಿ, ಬಿಗಿನರ್ಸ್ ಲೆವೆಲಲ್ಲಿ ಮಿನಿಮಮ್ ಚೆನ್ನಾಗಿ ಕಲಿಬೇಕು, ಒಂದು ಚೆನ್ನಾಗಿ ನಿಮಗೆ ಫಿಂಗರ್ಸ್ ಫಾಸ್ಟಾಗಿ ಕೀಬೋರ್ಡ್ ಮೇಲೆ ಓಡಬೇಕಂತಂದರೆ ಮಿನಿಮಮ್ ಮೇಜರಲ್ಲಿ ಒಂದು ಹದಿನೈದು ಸಾಂಗ್ಸು, ಮೈನರಲ್ಲಿ ಒಂದು ಹದಿನೈದು ಸಾಂಗ್ಸ್ ಕಲಿಬೇಕು. ಸೊ ಆ ಎಲ್ಲ ಸಾಂಗ್ಸ್ಗಳು ನಿಮಗೆ ಈ ಒಂದು ಬಿಗಿನರ್ ಲೆವೆಲ್ ಮೆಂಬರ್ಶಿಪ್ ಸಿ ಪ್ಲ್ಯಾನಲ್ಲಿ ಸಿಗುತ್ತೆ. ಸೊ ಇನ್ಯಾಕೆ ತಡ, ಯಾರಿಗೆಲ್ಲ ಆಸಕ್ತಿ ಇದೆಯೋ ಬಿಗಿನರ್ಸ್ ಲೆವೆಲಲ್ಲಿ ಜಾಯ್ನ್ ಆಗಬೇಕಂತ ನೀವೆಲ್ಲರೂ ಕೂಡ ಬೇಗನೆ ಜಾಯ್ನ್ ಆಗಿ. Three hundred and ninety nine rupees per month ಕೇವಲ. ಸೊ ನಿಮ್ಮ ಎಜುಕೇಷನ್ಗೋಸ್ಕರ, ನಾಲೆಡ್ಜ್ ಪರ್ಪಸ್ಗೋಸ್ಕರ ತ್ರೀ ನೈಂಟಿ ನೈನ್ ರುಪೀಸ್ ಖರ್ಚು ಮಾಡೋದ್ರಲ್ಲಿ ತುಂಬ ಅಡ್ವಾಂಟೇಜ್ ಇದೆ. ಆದ್ದರಿಂದ ನಿಮ್ಮೆಲ್ಲರಿಗೂ ತಗೊಳ್ಳಿ, ಬಿಗಿನರ್ಸ್ ಲೆವೆಲ್ ಇರೋರೆಲ್ಲರಿಗೂ ತಗೊಳ್ಬೇಕಂತ ನಿಮಗೆ ಎಂಕರೇಜ್ ಮಾಡ್ತೀನಿ. ಸೊ ಇದು beginners level. Next intermediate level.